ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೆಂಗದ್ರೆಲ್ಲರೂ? ಆರಾಮದೇರ ಅನ್ಕೋತೇನಿ. ಇದು ನಂದು ದೀಪಾವಳಿದಾಗ ನಾ ಸೀರೆ ತೊಗೊಂಡಿದ್ನಲ್ಲ, ಅದನ್ನ ಶೇರ್ ಮಾಡ್ಕೊಳತೇನಿ. ಇದು ಮೈಸೂರು ಸಿಲ್ಕ್, ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ ತೊಗೊಂಡಿದ್ನಿ ಈ ಸರ್ತಿ ದೀಪಾವಳಿ ಹಬ್ಬಕ್ಕೆ. ಇದನ್ನ ಪೂಜೆಗೂ ಇಟ್ಟಿದ್ನಿ. ಇದನ್ನ ಲಾಗ್ ನಾ ಏನೂ ಶೇರ್ ಮಾಡ್ಕೊಂಡಿರಲಿಲ್ಲ. ಶಾಪಿಂಗ್ ಲಾಗ ಸ್ವಲ್ಪ ಲೇಟಾಗೆ ಶಾಪಿಂಗ್ ಲಾಗ ಶೇರ್ ಮಾಡ್ಕೊಂಡೇನಿ. ಈ ಥರ ಐತಿ, ಆರೆಂಜ ಪರ್ಪಲ್ ಬಾರ್ಡ್ರ, ಒಳಗೆ ಫುಲ್ ಪರ್ಪಲ್ ಸೆರಗೈತಿ. ಇದು ಜರಿ ಮ್ಯಾಗ ಏನೋ ಇರ್ತೈತತ್ಲ, ಜರಿ ಎಷ್ಟು ಇರ್ತೈತಲ್ಲ ಹಂಗೆ ವೆಯ್ಟ್ ಇರ್ತೈತೆ ಅಂತ ಹೇಳ್ತಾರೆ. ಅಂತ ಅದ ಸೀರೆ ಇದು ತೊಗೊಂಡಿದ್ನ. ಈ ಥರ ಐತಿ ಗರುಡದ ಬಾರ್ಡ್ರನ್ಯಾಗ, ಜೋಡಿ ಗರುಡುಗಳು ಅದಾವ. ಮತ್ತು ಒಳಗೆಲ್ಲನೂ ಹಂಗೆ ಗೋಲ್ಡನ್ದಾಗ ಬುಟ್ಟ ಬುಟ್ಟ ಗರುಡದೈತಿ. ಈ ಥರದ ಸೀರೆನ ಚಾಯ್ಸ್ ಮಾಡಿ ತೊಗೊಂಡಿದ್ದು ಈ ಸರ್ತಿ ದೀಪಾವಳಿಗೆ. ಇದು ಲಾಗ್ ಶೇರ್ ಮಾಡ್ಕೊಳಕ್ಕೆ ಲೇಟ್ ಆಯಿತು. ಮತ್ತು ಇದ್ರದ್ದು ಲಾಂಗ್ ವಿಡಿಯೋ ನಂದು ಯೂಟ್ಯೂಬ್ ಚಾನಲ್ನಾಗ ಐತಿ, ಯಾರಿಗಾದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡ್ಬೋದು. ಇಷ್ಟ ಇವತ್ತಿನ ಮಿನಿ ಲಾಗ್ ಶೇರ್ ಮಾಡ್ಕೊಳತ್ತೇನೆ. ಮತ್ತೆ ಭೇಟಾಗ್ತೇನೆ ಮತ್ತೊಂದು ಮಿನಿ ಲಾಗ್ ಜೊತೆ. Take care, bye bye friends.